ಶಾನ್ ಹನ್ನೊಂದು ವರ್ಷಗಳಿಂದ ಒಂದೇ ಮನೆಯಲ್ಲಿ ಇರ್ತಾ ಇದ್ದ ಆ್ಯಂಡ್ ಅವನಿಗೆ ಅವನನ್ನು ಬಿಟ್ಟು ಬೇರೆ ಯಾರು ಅವನ ಜೊತೆ ಇರೋ ಥರ ಫೀಲ್ ಆಗ್ತಾ ಇತ್ತು. ಆದರೆ ಅದನ್ನು ಪ್ರೂವ್ ಮಾಡೋಕೆ ಆಗ್ತಾ ಇರಲಿಲ್ಲ. ತುಂಬ ಎಫರ್ಟ್ಸ್ ಹಾಕಿದ ಮೇಲೆ ಈ ಒಂದು ಫುಟೇಜ್ ಅವನಿಗೆ ಸಿಗುತ್ತೆ. ಈ ಫುಟೇಜ್ನ ರೆಕಾರ್ಡ್ ಮಾಡಿದ್ದು ಶಾನ್ ಮನೆಯಲ್ಲಿ ಇದ್ದ ಮೋಷನ್ ಸೆನ್ಸರ್ ಕ್ಯಾಮ್ರಾ. ಆ ಕ್ಯಾಮ್ರಾ ಮೂಮೆಂಟ್ ಆಗೋದು ಅದರ ಮುಂದ್ಗಡೆ ಏನಾದರೂ ಮೂವ್ ಆದರೆ ಮಾತ್ರ. ಹಾಗಾದರೆ ಅದರ ಮುಂದ್ಗಡೆ ಏನಿತ್ತು? ನಾವು ಆ ವಿಡಿಯೋನ ಕರೆಕ್ಟಾಗಿ ನೋಡಿದಾಗ we can see black shadow figure behind the door. ಒಂದು ಚಿಕ್ಕ ಹುಡುಗಿಯ ತಾಯಿ ಈ ವಿಡಿಯೋನ ಇಂಟರ್ನೆಟ್ಟಲ್ಲಿ ಪೋಸ್ಟ್ ಮಾಡ್ತಾಳೆ because she was not able to believe it.
Hey, do you wanna play with me? Oh. Hey, do you wanna play with me? Uh, sure. I'll play with you. Do you wanna jump playing? Yeah. Bling, bling, bling. Bling, bling, bling. Bling, yum, dum, dum.
ಒಂದು ಚಿಕ್ಕ ಹುಡುಗಿ ಟಾಯ್ಸ್ ಜೊತೆ ಆಟ ಆಡ್ತಾ ಇರ್ತಾಳೆ ಆ್ಯಂಡ್ ಅವಳಿಗೆ ರೂಮಲ್ಲಿ ಯಾರೋ ಇರೋ ಥರ ಫೀಲ್ ಆಗುತ್ತೆ. ಆಫ್ಟರ್ that bed ಕೆಳಗಡೆಯಿಂದ ಲೈಟ್ ಬರುತ್ತೆ. ಆ ಚಿಕ್ಕ ಹುಡುಗಿ ಬೆಡ್ ಕೆಳಗಡೆ ಏನಿದೆ ಅಂತ ನೋಡೋದಕ್ಕೆ ಹೋಗ್ತಾಳೆ. ಆವಾಗ ಯಾರೋ ಅವಳನ್ನು ಕಂಪ್ಲೀಟ್ ಆಗಿ ಬೆಡ್ ಕೆಳಗಡೆ ಎಳಿತಾರೆ.
ಮಾರ್ಗೋ ತನ್ನ ಮನೆಗೆ ಒಂದು ಐಸ್ ಮೇಕರ್ನ ತಗೊಂಡು ಬರ್ತಾಳೆ ಆ್ಯಂಡ್ ಸ್ವಲ್ಪ ಇದನ್ನು ಯೂಸ್ ಮಾಡಿದ ಮೇಲೆ ದಿನ ರಾತ್ರಿ ಆ ಐಸ್ ಮೇಕರ್ ಸೌಂಡ್ ಮಾಡುತ್ತೆ ಅಂತ ಕ್ಲೇಮ್ ಮಾಡ್ತಾಳೆ. ಆ್ಯಂಡ್ ಇದನ್ನು ಅವಳು ರೆಕಾರ್ಡ್ ಮಾಡೋದಕ್ಕೆ ಹೋಗ್ತಾಳೆ because ಆ ಪ್ರಾಡಕ್ಟ್ ಬಗ್ಗೆ ಕಂಪ್ಲೇಂಟ್ ರೈಸ್ ಮಾಡಬೇಕು ಅಂತ. And she ended up in recording this. Lights on ಆಗೋ ಜಸ್ಟ್ ಸೆಕೆಂಡ್ಸ್ ಮುಂಚೆ we can see small girl near ice maker. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಇಂಟ್ರೆಸ್ಟಿಂಗ್, ಸ್ಕೇರಿ ಅಂತ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗ್ತೀನಿ ಮುಂದಿನ ಕಂಟೆಂಟ್ ಜೊತೆ. Thank you for watching.